ಯಾರನ್ನ? ಮಂಜುನಾಥ್ ಗೌಡ್ರು ಬೇರೆ ತಾಲೂಕವರು, ಹೌದಾ? ಈ ಪ್ರಿಯಾಂಕಾ ಗಾಂಧಿಗೆ ವಯನಾಡಿಗೆ ಏನಪ್ಪ ಸಂಬಂಧ? ಸಂಬಂಧ ಇದೆಯಾ ನಿಮ್ ಪಕ್ಷದವರು? ಕೊತ್ತೂರು ಮಂಜುನಾಥ್ಗೆ ಕೋಲಾರಿಗೆ ಏನಾದ್ರು ಸಂಬಂಧ ಇದೆಯಾ? ಇಲ್ವಲ್ಲ.
ಎಂ ಪಿ ಕ್ಯಾಂಡಿಡೇಟ್ ಎಲ್ಲ ಬೆಂಗಳೂರು.
ಎಂ ಪಿ ಕ್ಯಾಂಡಿಡೇಟ್ ಗೌತಮ್ ಅವ್ರ ಪಾಪ ಇಪ್ಪತ್ತು ಕೋಟಿ ಸಾಲ ಮಾಡ್ಕೊಂಡು ಪಾಪ ಮನೇಲಿ ಕುಂತಿದ್ದಾನೆ, ಅವನ್ ಕರ್ಕೊಂಬಂದು ಹಾಳು ಮಾಡಿದ್ರಿ. ಕೆ ಎಚ್ ಮುನಿಯಪ್ಪನವ್ರು ಗೌರವ ಕೊಟ್ಟಿದ್ರೆ ಯಾರೋ ಅವ್ರ ಹಣೆ ಬರ ಆಗೋರು, ಹೌದಾ? ಅವರು ಇಂಪೋರ್ಟ್ ಕ್ಯಾಂಡಿಡೇಟ್ ಅಲ್ವಾ? ಆ? ಬಾದಾಮಿಗೆ ಹೋಗಿ ನಿಮ್ಮ ಮುಖ್ಯಮಂತ್ರಿಗಳು ಸ್ಪರ್ಧೆ ಮಾಡಿ ಶಾಸಕರಾದ್ರು. ಅವರು ಯಾವ್ದು ಬಾದಾಮಿಗೆ ಮತ್ತೆ ಆ ವರ್ಣಕ್ಕೆ ಏನು ಸಂಬಂಧ ಇದೆಯಪ್ಪ? ಏನಕ್ಕೆ ನೀವು ಇನ್ನೊಬ್ಬರನ್ನ ಸೂಚಿಸೋದಕ್ಕೆ ಮೊದಲು ನೀವೇನು ಅಂತ ತಿಳ್ಕೊಳ್ರಿ. ನಿಮ್ಮ ಪಕ್ಷದವ್ರನ್ನ ನೀವು ನಿಲ್ಲಿಸ್ತಾ ಇದ್ದೀರಿ ಅಂತೇಳಿ ನಿಮಗೆ ಅದು ಅರ್ಥ ಕೂಡ ಆಗಲ್ಲ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಹಾಗಾಗಿ ಇವತ್ತು ಈಗ ಬಂದಿರತಕ್ಕಂಥ ವರಿಷ್ಠಾಧಿಕಾರಿಗಳು ಬಹಳ ಗೌರವವಾಗಿ ಪಕ್ಷಾತೀತವಾಗಿ ಅವರು ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಏನ್ ಇವತ್ತು ಇರತಕ್ಕಂಥ ಎಸ್ ಪಿ ಪಕ್ಷಾತೀತವಾಗಿ, ಯಾಕಂದ್ರೆ ನಾವು ಎರಡು ಮೂರು ಇಶ್ಯೂಗೆ ಅವ್ರ ಹತ್ರ ಹೋಗಿದ್ವಿ. ನಾವು ಜಿಲ್ಲಾಧ್ಯಕ್ಷರು ನಮ್ಮ ನಂದೀಶ್ ರೆಡ್ಡಿ ಅವರು ಹೋದ್ರು. ನಮಗೆ ಯಾವ್ದಾದ್ರು ಆರ್ ಎಸ್ ಎಸ್ ಬೈಟಕ್ ಅದಕ್ಕೆ ನಾವು ಜಾಥಾ ಇತ್ತಲ್ಲ, ಅವತ್ತೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರು, ಬಹಳ ಸೌಜನ್ಯವಾಗಿ ಮಾತಾಡಿದ್ರು. ಮೊದಲು ಎಸ್ ಪಿ ನಾರಾಯಣ್ ಅವ್ರನ್ನ ಇವರೆಲ್ಲ ಕೈಗೊಂಬೆಯಾಗಿ ಇಟ್ಕೊಂಡ್ಬಿಟ್ಟಿದ್ರು ಪಾಪ. ಏನ್ ವೀಕ್ನೆಸ್ ಇತ್ತೋ ಗೊತ್ತಿಲ್ಲ. ಏನು ಹಸಿರು ಇದು ಕೇಸರಿ ಶಾಲು ಕಂಡ್ರೆ ಮಾತ್ರ ಅವ್ರಿಗೆ ಆಗ್ತಾ ಇರಲಿಲ್ಲ, ಆಗದಂಗೆ ಮಾಡಿದ್ರು. ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನನಗೆ ನಿಮ್ಗೆ ಹಣ ಕೊಡೋ ಶಕ್ತಿ ಇಲ್ಲ ಅಂದ್ರು ನಿಮ್ ಮೇಲೆ ರಾಜಕೀಯವಾಗಿ ಯಾರಾದ್ರೂ ಈ ಕಾಂಗ್ರೆಸ್ನವರು ಕೇಸ್ ಹಾಕಿದ್ದೆ ಆದ್ರೆ ಮಾಲೂರಿನಲ್ಲಿ ಯಾವುದೇ ಕೇಸ್ ಬರಲಿ ಉಚಿತವಾಗಿ ನಿಮಗೆ ಬೇಲ್ ಕೊಟ್ಟು ಕೇಸ್ ನಡೆಸುವಂತ ಕೆಲಸ ನಾನು ವೇದಿಕೆ ಮುಖಾಂತರ ಮಾಡ್ತೇನೆ ಅಂತೇಳಿ ನಿಮ್ಗೆ ಮಾತು ಕೊಡ್ತಾ ಇದ್ದೇನೆ. ಇದನ್ನು ಮೊದಲು ಕೂಡ ಹೇಳಿದ್ದೆ ನಾನು. ಈಗ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರು ಕೆಲವರು ಇದ್ದಾರೆ. ಇವತ್ತು ಸುಮಾರು ಜನಕ್ಕೆ ಬಡವರಿಗೆ ನಾವು ಉಚಿತವಾಗಿ ಇವತ್ತು ಕೂಡ ಮಾಡ್ತಾ ಇದ್ದೇವೆ, ಅದನ್ನು ಹೇಳ್ಕೊಂಡು ಮಾಡಬೇಕಾಗಿಲ್ಲ. ನಾನೊಬ್ಬ ಬಿಜೆಪಿ ಕಾರ್ಯಕರ್ತ, ಮಂಜುನಾಥ್ ಗೌಡ್ರು ಹೇಳಿದ್ದಾರೆ ಅಂದ ತಕ್ಷಣ ಮಂಜುನಾಥ್ ಗೌಡ್ರು ಹೇಳಿಲ್ಲ ಅಂದ್ರೆ ನಾನು ಬಿಜೆಪಿ ಕಾರ್ಯಕರ್ತ ಅಂದ್ರೆ ನಮ್ಮ ತಾಲೂಕಿನವ್ರು ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀನಿ ಬಿಟ್ರೆ ನಾನು ಅವ್ರು ಹೇಳ್ಬೇಕು ಇವ್ರು ಹೇಳ್ಬೇಕು ಅಂತ ಅಲ್ಲಿವರೆಗೂ ಕಾಯ್ತಾ ಇಲ್ಲ. ಮಂಜುನಾಥ್ ಗೌಡ್ರು ಸುಮಾರು ಬಾರಿ ನೋಡ್ರು ಅಧ್ಯಕ್ಷ ಇವ್ರನ್ನ ಸ್ವಲ್ಪ ನೋಡು ಅಂತ ಹೇಳಿರ್ತಾರೆ, ಅವ್ರು ಏನು ಹೇಳಲ್ಲ. ಹಾಗಾಗಿ ನಿಮ್ಮ ಜೊತೆ ನಾನೊಬ್ಬ ಮಂಡಲದ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ನಾನು ನಾನು ಇರೋಷ್ಟು ದಿವಸ ಮಾಡ್ತೀನಿ. ನಾನು ಅಧ್ಯಕ್ಷನಲ್ಲ, ಈ ಪಕ್ಷದ ಒಬ್ಬ ಕಾರ್ಯಕರ್ತನಾದ್ರೂ ಕೂಡ ಅಧ್ಯಕ್ಷನ ಏನ್ ಮಾಡ್ತಾರೆ ಆ ಕೆಲಸ ನಾನು ನಿರಂತರವಾಗಿ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ನಾನು ಸದಾ ಇರ್ತೇನೆ.